ಲೇ ನೇತ್ರ, ಸೇರ್ ಒದ್ದು ಒಳಗ್ ಬಂದೆ, ಇನ್ ಮುಗೀತಂತ ತಿಳ್ಕೊಂಡೇನ? ನಿನ್ನ ಮ್ಯಾಲ ಚಲೋ ಆಗುತ್ತ ಆಟ. ನಾ ಯಾವತ್ತೂ ನಿನ್ನ ಹೆಂಡತಿ ಅಂತ ಒಪ್ಕೊಳಂಗಿಲ್ಲ. ಒಂದು ಮೂಲ್ಯಾಗ ಕಸಬರಿಗೆ ಬಿದ್ದಿರ್ತತಲ್ಲ, ಹಂಗತಿ ಬೀಳ್ಬೇಕ. ಬಾಳ ಹಾರ್ಯಾಡಿದು ನೋಡ್ ಮತ್ತ. ನಿನಗಿಷ್ಟ ಧೈರ್ಯ ಅಂಕರು ಬರಕ್ ಸಾಧ್ಯನೇ ಇಲ್ಲ. ಯಾರೋ ನಿನ್ ಹಿಂದ ಅದರ. ಇರ್ಲಿ ಇರ್ಲಿ, ಪತ್ತೆ ಹಚ್ತೀನಿ. ನಿನ್ನನ ಒಂದ್ ಗತಿ ಕಾಣಿಸ್ತೀನಿ.
ಅದೇನು ಮಾಡ್ಕೊಂತೀರಿ ಮಾಡ್ಕೊ ಹೋಗ್ರಿ. ತಾಳಿ ಕಟ್ಟಿಸ್ಕೊಂಡೇನಿ, ಮುಗಿದು ಹೋತ. ಹಾ, ನೀವು ನನ್ನ ಹೆಂಡತಿ ಅಂತೇಳಿ ಒಪ್ಕೊಂಡ್ರೆ ಎಷ್ಟು, ಬಿಟ್ರೆ ಎಷ್ಟು. ಇಡೀ ಹೊರಗಿನ ಜಗತ್ತಿನ ಕಣ್ಣಿಗೆ ನಾನು ನಿಮ್ಮ ಹೆಂಡತಿನ. ಆ ಹುಡುಗಿ ಮೇಲೆ ಹೆಂಗೆ ದಬ್ಬಾಳಿಕೆ ಮಾಡಕತ್ತಾನ ನೋಡಿವ. ಮಾಡ್ ಮಾಡ್, ನೀನ್ ಹೆಂಗೆ ದಾರಿ ತರಿಸ್ಬೇಕು ಅನ್ನೋದು ಗೊತ್ತೈತಿ ನನಗೆ.
ನಿನ್ನನ ಕತ್ತಿತಿಗೆ ಸಾಯಿಸ್ಬಿಡ್ತೀನಿ, ಬಾಳ ಹಾರ್ಯಾಡಿದೆ ಅಂದ್ರು.
ಈಗ ನನಗೇನಾರ ಅಂತಂದ್ರ ಊರನ್ ಮಂದಿ ಏನಂತಾರ ಗೊತ್ತನ? ಗೌಡ್ರ ಅವ್ನ ಹೆಂಡತಿನ ಸಾಯಿಸ್ಬಿಟ್ರಂತ ಅನ್ಕೊಂತಾರ. ನಾನೇನು ಹೋಗ್ತೀನಿ ಮುಂದೆ ನಿಮ್ಮ ಗತಿ ನೋಡ್ರಿ. ಆಮೇಲೆ ಇನ್ನೊಂದು ವಿಷಯ ಗೊತ್ತನ? ನನಗೇನಾರ ಅಂತಂದ್ರ ಪೊಲೀಸರು ಬಂದು ನಿಮ್ಮನ್ನ ಎಳ್ಕೊಂಡು ಹೋಗ್ತಾರ. ನನ್ನ ಒಂದು ಕೂದಲು ಎಳಿ ಕೊಂಕಂಗಿಲ್ಲ, ಕೊಂಕಿದ್ರೆ ಮಾತ್ರ ಪೊಲೀಸರು ಬಂದು ಎಳ್ಕೊಂಡು ಹೋಗ್ತಾರ. ನೀವು ಇಂಥದ ಒಂದು ಏನೋ ಮಾಡ್ತೀರಂತ ಗೊತ್ತಿತ್ತು. ಅದಕ್ಕೆ ನಾನು ಏನು ಮಾಡೀನಿ ಹೇಳ, ಪೊಲೀಸ್ ಸ್ಟೇಷನ್ಯಾಗ ಹೋಗಿ ನನಗೆ ಜೀವ ಬೆದರಿಕೆ ಐತಿ ನನ್ನ ಗಂಡನಿಂದ ಅಂತೇಳಿ ಹೇಳಿ ಬಂದೀನಿ. ನನಗೇನಾರಾದರೂ ಬಂದು ಮೊದಲೇ ಕಿಡಿಯೋದು ನಿನ್ನ. ಓ, ಈಗ ನನ್ನ ಗಂಡ ಅಲ್ಲ ನೀವು? ನಿಮ್ಮನ್ನ ರೀ ಗೌಡ್ರ.
ಬೆಕ್ಕಿನ ಮರಿಗತಿ ಇದ್ದಾಕಿ ಈಗ ಹುಲಿಗತಿ ಮಾಡಕತ್ತಿ ಅಂದ್ರ ನಿನ್ ಹಿಂದ್ ಯಾರೋ ಅದಾರ, ಯಾರದು ಹೇಳ. ನೀ ಹಿಂಗಾಗಕ್ಕ ಸಾಧ್ಯನೇ ಇಲ್ಲ. ಯಾರ್ ಹೇಳ?
ಯಾರೂ ಇಲ್ಲ ನನ್ನ ಹಿಂದೆ, ನನ್ನ ಧೈರ್ಯನ ನನ್ನ ಹಿಂದೆ. ನನ್ನ ಹಿಂದೆ ಯಾರು ಬಾ ಅಂದೆ? ನೀವು ಎಂಥ ಮೋಸಗಾರರು. ನಾನು ಬೇಕಾದಾಗ ನನ್ನ ಉಪಯೋಗಿಸ್ಕೊಂಡ್ರಿ, ಬೇಡಾದ ಕೂಡೇನ ಒಗೆದು ಬಿಡೋದನ. ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿರಿ ನೀವು? ಒಂದು ಹಣ್ಣು ಸೀಪ್ ತಿಂದು ಒಗೆದಷ್ಟು ಸುಲಭ ಅಲ್ಲ. ಒಂದಿಲ್ಲ ಒಂದಿನ ಆ ಗೊಟ್ಟ ಒಂದು ಹೆಮ್ಮರವಾಗಿ ಬೆಳಿತೈತೆ ಅನ್ನೋದು ನೆನಪಿಟ್ಕೋರಿ.
ನನ್ನ ಮನಿ ಒಳಗ್ ಬಂದಿ, ಆದ್ರ ನನ್ನ ಕೋಣಿ ಒಳಗ ಹೆಜ್ಜೆ ಇಟ್ಟೆ ಅಂದ್ರ ನಿನ್ನ ಕಾಲ್ ಕತ್ತರಿಸ್ತೀನಿ. ನನ್ನ ರೂಮ್ನ್ಯಾಗ ಬರಾಕ್ ನಿನಗ ಅಲವಿಲ್ಲ. ಇಲ್ಲೇ ಎಲ್ಲಾರ ಒಂದು ಮೂಲೆ ಬಿದ್ದಿರ್ಬೇಕು ನೀನು. ನನ್ನ ಮನೆ ಕೆಲಸದೊಳತರ
ಹಾರೇಟ್ ಭಾಳ ಐತಿ, ನಿನ್ನ ಹಾರೇಟನ್ನ ಬಂದ್ ಮಾಡ್ಸೋದು ಎಷ್ಟೊತ್ತು?
ನೋಡ್ಕೊಂತೀನಿ ಒಂದ್ ಕೈ ನಿನ್ನ.
ತಾಳಿ ಏನೋ ಕಟ್ಟಿಸ್ಕೊಂಡ್ ಬಂದ್ಬಿಟ್ಟೆ. ಗೌಡ್ಸಿನರ್ ಕುಮ್ಮಕ್ಲಿಂದ ಇಷ್ಟೆಲ್ಲ ಮಾತಾಡ್ಬಿಟ್ಟೆ. ಹಾಂ, ನಾಳೆ ಏನು ಕಿನ್ನರ ಆದ್ರೆ ನಮ್ಮ ಅಜ್ಜ ಅಮ್ಮನ ಕತಿ ಹೆಂಗೆ, ನನ್ನ ಕತಿ ಹೆಂಗೆ, ನನ್ನ ಹೊಟ್ಟೆಗಿರೋ ಮಗನ ಕತಿ ಹೆಂಗೆ? ಏನಪ್ಪ ಮಾಡಲಿ ನಾನು? ಹಾಂ, ಮುಂದೆ ಏನು ಮಾಡ್ಬೇಕಂತ ಏನೋ ದಿಕ್ಕ ತೋಚವಲ್ದು ನನಗೆ. ಇಷ್ಟು ಹೇಳ್ಕೊಟ್ರು ಇಷ್ಟು ಮಾತಾಡಿಬಿಟ್ಟೆ ನಾನು. ಮುಂದೇನಪ್ಪ ನೇತ್ರ? ಗೌಡ್ಸೇನಾರ ನನಗೆ ಯಾಕೆ ಹೆದರಿಕೆ ಬರಾಕತ್ತತ್ರಿ. ಇವ್ರು ನೋಡಿದ್ರೆ ಹಿಂಗತಿ ಮಾತಾಡಕತ್ತಾರ. ನಮ್ಮ ಅಜ್ಜ ಅಮ್ಮಗೆ ಏನಾರ ಮಾಡಿಬಿಟ್ರೆ? ಗೌಡ್ಸೇನಾರ ಅಂತ ಕರಿಬೇಡವ, ಸಣ್ಣತ್ತಿ ಅಂತ ಕರಿ. ನಾನು ನಿಮ್ಮ ಸಣ್ಣತ್ತಿ. ನಾನು ಏನು ಹಿಂದೆ ಯಾವಾಗಲೂ ಇರ್ತೀನಿ, ನೀ ಹೆದರ್ಕೊಳಕ್ ಹೋಗ್ಬೇಡ. ಸೇರ್ ಒದ್ ಒಳಗೆ ಬಂದಿ, ಇನ್ನು ಚಿಂತೆ ಮಾಡಕ್ ಹೋಗ್ಬೇಡ. ಅವ ಏನು ಮಾಡಕ್ ಆಗಂಗಿಲ್ಲ, ನೀನು ಧೈರ್ಯದಿಂದ ಇರು. ಏನೋ ಬಂದ್ರು ನಾನು ನಿನ್ ಹಿಂದಿರ್ತೀನಿ. ಆದ್ರೆ ನೋಡುವ, ಮನ್ಯಾಗ ಯಾರಿಗೂ ಗೊತ್ತಾಗ್ಬಾರ್ದು. ಗೊತ್ತಾತಂದ್ರ ಸುಮ್ಮನೆ ಸಮಸ್ಯೆ ಆಕತೆ. ಆ ನನ್ ಸಸಿ ಹ್ಞೂ ಆಯ್ತು ರೀ ಅತ್ತಿ.
ಇನ್ನೊಂದು, ನಾನು ನಮ್ಮ ಸೀತಕ್ಕನ ಎದುರಿಗೆ ನಿನ್ನ ಬೇದಂಗೆ ಮಾಡ್ತೀನಿ. ಸೀತಕ್ಕ ಭಾಳ ಒಳ್ಳೇಕಿ, ಆದ್ರೆ ಏನು ಮಾಡೋದು, ನಿನ್ನ ಗಂಡ ಅದನ್ಲವ ರಾಘವೇಂದ್ರ, ಅವನು ಪ್ರೀತಿಯಾಗಿ ಬಿದ್ದು ಅಂದ್ರ ಮಮತೆ ಕುರುಡ್ ಅಂತಾರಲ್ಲ, ಹಂಗತಿಯಾಗಿ ನಮ್ಮ ಅಕ್ಕ. ನೋಡಿ ನನ್ನ ಸೊಸೆಯ, ನಿನ್ನ ಗಂಡನ ಮನಸ್ಸು ಹೊಲಸು, ಅವ್ರೆಷ್ಟ ಬೈಲಿ ಏನ ಮಾಡಲಿ. ನೀ ಮಾತಾಡ್ಸೋದು ಬಿಡಬೇಡ ನಿಮ್ಮ ಅತ್ತಿನ, ನಿನ್ನ ಗಂಡನ. ಅವ ಕೊನೆಯಾಗ ಬರಬೇಡ ಅಂದ್ರೆ ನೀನು ಹೋಗುದು ಬಿಡಬೇಡ, ಹೋಗು. ಅವ ಏನಂತಾನ, ಏನು ನಿನ್ನೇನಾರ ಮಾಡ್ತಾನ, ಅವ ಏನೂ ಮಾಡೋಕ್ಕಾಗಂಗಿಲ್ಲ, ಅಷ್ಟು ಧೈರ್ಯ ಇಲ್ಲ ಅವಂಗ. ಅವ ಮಾತಾಡ್ತಾನ ಅನ್ನೋದು ಅಷ್ಟು ಧೈರ್ಯ ಹುಡುಗಲ್ಲ ಅವ. ಅವನ ಮನಸ್ಸಿಗೆಲ್ಲ ನಿಮ್ಮ ಅಜ್ಜ ಅಮ್ಮಗೆ ಏನೂ ಆಗಂಗಿಲ್ಲ, ಅವ್ರನ್ನ ನಾನು ನೋಡ್ಕೊಂತೀನಿ.
ಆಯ್ತು ರೀ ಅತ್ತಿ. ನೀ ಆದ್ರೂ ನಂಗೆ ಒಂಥರ ಹೆದ್ರಿಕೆ ಬರಾಕತ್ತತ್ರಿ.
ಹೆದರಕ್ಕೆ ಹೋಗ್ಬೇಡವ, ನೀ ಆರಾಮಾಗಿರ. ಇನ್ನೊಂದು 2 ದಿನ ಬಿಟ್ಟು ನಿಮ್ಮ ಅಜ್ಜ ಅಮ್ಮನ್ನ ನೋಡ್ಕೊಂಡು ಬರಕಂತೆ, ಇಲ್ಲಾಂದ್ರೆ ನಾನಾರ ಕರ್ಸೋ ವ್ಯವಸ್ಥೆ ಮಾಡ್ತೀನಿ ಆತಾ?
ಹ್ಞೂ ಆತು ರೀ ಅತ್ತಿ.
ಸೀತಕ್ಕ ಬಂದ್ಲು. ನಾ ಆಕೆ ಎದುರಿಗೆ ನೀನು ಬೈತೀನಿ, ನೀ ಸುಮ್ಮನೆ ಇರ್ಬೇಕಾ? ಒಟ್ಟ ನಾನು ನಿನಗೆ ನಿನ್ನ ಬೆನ್ನೆಲುಬಾಗಿ ನಿಂತೀನಂತ ಯಾರಿಗೂ ಗೊತ್ತಾಗಬಾರ್ದು. ನೋಡು, ದೊಡ್ಡ ಮನೆ ಸೊಸೆಯಾಗಿ ಬಂದೀನಿ ಅಂತೇಳಿ ಹಿಂಗೆಲ್ಲ ಅಡ್ಡಾಡಕ್ ಹೋಗ್ಬೇಡ, ಚಂದಾಗೆ ಇರ್ಬೇಕು. ಒಣ ಹೆಮಸ್ತನ ತೋರ್ಸೋಂಗಿಲ್ಲ. ನಮ್ಮ ಅಕ್ಕ ಬಾ ಸ್ಟ್ರಿಕ್ಟ್ ಅದ, ನಮ್ಮ ಅಕ್ಕ ದೇವತೆ ಇದ್ದಂಗ. ಏನ ನಿನ್ನ ಪುಣ್ಯ ಐತಿ, ನಮ್ಮ ಅಕ್ಕ ಹೋಲ್ ಬಿಡ ಅಂತ ಬಿಟ್ಟಾಳ, ಬೇರೆ ಯಾರಾಗಿತ್ತಂದ್ರೆ ಇತ್ತು ನಿಂದು.
ಓ ಪಾರವ್ವ, ಹ್ಞೂ ಬೈಯಕತ್ತ, ಬರೋಬ್ಬರಿ ಮಾಡಕತ್ತ.
ನೋಡಿಲೆ ನಮ್ಮ ಅಕ್ಕ ಸಿಟಿಗೆ ಎದ್ರು ನೋಡ್ ಮತ್ತ. ನೀನು ಈ ಮನ್ಯಾಗ ಉಳಿಯಂಗೆ ಇಲ್ಲ, ಸುಮ್ಮನೆ ಇಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಹಂಗ ಕೆಲಸದಾಗಿ ಸುಮ್ಮನೆ ಇರ್ಬೇಕು ನೀನು. ನೀನಾತು ನಿನ್ ಕೆಲಸ ಆತು ಮಾಡ್ಕೊಂಡಿರ್ಬೇಕು. ಏನಾರ ನನ್ನ ರಾಘವೇಂದ್ರ ತಾಳಿ ಕಟ್ಟೇನಂತೆ ಹೊಸದೇನಾರ ಏನಾರ ಎಬ್ಸ್ಕೊಂಡ ಬಂದ್ರ ಮತ್ತ ಸರಳ ಇರಂಗಿಲ್ಲ ನೋಡ್ತಂಗಿ. ನೀನಾತು ನಿನ್ನ ಕೆಲಸ ಆತು, ಮೂಲ್ಯಾಗ ಒಂದು ಮೂಲೆ ಬಿದ್ದಿರ್ಬೇಕು ಅಟ್ಟ.
ಹ್ಞೂ ಬರೋಬ್ಬರಿ ಮಾಡಕತ್ತ ನೋಡು. ಪರವ ಏನ್ ಅಂತಿಕ್ಕಿದು?
ಏನಿಲ್ಲ ಅಕ್ಕ, ಜರ್ಸಕತ್ತಿದ್ದೆ. ದೊಡ್ಡ ಮನೆಗೆ ಲಗ್ನ ಆಗಿ ಬಂದೀನಿ ಅಂತೇಳಿ ಒಣ ದಿಮಾಕ್ ಮಾಡ್ಬೇಡವ, ಎಲ್ಲಿ ಅಲ್ಲೇ ಇರ್ಬೇಕು ನಿನ್ ಜಾಗ, ಎಲ್ಲಿ ಅಲ್ಲೇ ಅಂತ ಹೇಳಕತ್ತಿದ್ದೆ.
ನಾನಂಕರು ನೀನು ಯಾವತ್ತೂ ಸೊಸಿ ಅಂತ ಒಪ್ಕೊಳಂಗಿಲ್ಲ. ಮನ್ಯಾಗ ಕೆಲಸದವ್ರು ಇರ್ತಾರಲ್ಲ ಅವ್ರ ಗತಿನ ನೀನು. ಹಾ ಮತ್ತ ಅದೇನಾರ ಹೊಸ ಹಾರಾಟ ಎಬ್ಸಿದೆ ಅಂದ್ರೆ ನೋಡು ಮತ್ ನೀನು.
ನಾನು ಅದನ್ನೇ ಹೇಳಕತ್ತೀನಕ್ಕ.
ಮನ್ಯಾಗ ಒಂದು ಮೂಲ್ಯಾಗ ನಾಯಿಗತಿ ಬಿದ್ದಿರ್ಬೇಕು, ಭಾಳ ಎಬ್ಸಿದೆ ಅಂದ್ರೆ ನೋಡು. ಹಾ ಏನ್ ಮಾಡಿ ಮೋಡಿ ಮಾಡಿಯೋ ನನ್ನ ಮಗ ಅಂತವಲ್ಲ, ನಿನ್ ಸಂಬಂಧ ಎಲ್ಲಾರ ಕೈಲಿ ಬೇಸ್ಕೊಳೋದಾಗೈತಿ. ನನ್ನ ಮಗ ಹಂಗತಿ ಬೀಳವಲ್ಲ, ನೀನ ಏನ ಚಮ್ಮಕ್ ಚಲೋ ನನ್ನ ಮಗಗೆ ಏನೋ ಮೋಡಿ ಮಾಡಿ ನಾ ಗೊತ್ತಾಗತ್ತ. ರೊಕ್ಕ ನೋಡ್ಯಾಳ, ದೊಡ್ಡ ಆಸ್ತಿವಂತ ನೋಡ್ಯಾಳ, ಅದಕ್ಕೆ ಚಮ್ಮಕ್ ಚಲೋ ನನ್ನ ಮಗಗ ಏನೋ ಮೋಡಿ ಮಾಡಿ ಮಾಡ್ಯಾಳ ಈಕಿ.
ಅಲ್ಲೇ ನಿನ್ನ ಹತ್ರ ಇಟ್ಕೊರವ. ಇಂಥ ಮಾಟ ಮದ್ದು ನಮ್ಮ ಮನ್ಯಾಗ ಅವೆಲ್ಲ ನಡೆಯಂಗಿನೇ ಇಲ್ಲ. ನಮ್ಮ ಹುಡುಗ ಬಂಗಾರದಂತ, ಅದು ಏನ್ ಮಾಡಿಯ ಏನ ಯಾಕ? ನೀ ಹೋಗು, ನೀ ಯಾಕೆ ತಲೆ ಕೆಡಿಸ್ಕೊಂತಿ? ಈಕಿಗೆ ಏನ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಾ? ಈಕಿನ ಎಲ್ಲಿ ಇಡ್ಬೇಕು ನಾ ಅಲ್ಲೇ ಇಡ್ತೀನಿ, ನೀ ಆರಾಮಿರು ಅಕ್ಕ. ಈಕಿ ಸಂಬಂಧ ಒಟ್ರ ಕೈಲೇ ಬೇಸ್ಕೊಂಡಿ ಅಲ್ಲನ? ನೀ ತಲೆ ಕೆಡಿಸ್ಕೋಬೇಡ, ಹೋಗಿ ಅಕ್ಕ. ನಾ ಎಲ್ಲ ಈಕಿನ ಈಗ ನೀ ಏನ್ ಮಾಡಿಸ್ಬೇಕು ಅನ್ನೋದು ಗೊತ್ತೈತೆ, ಹೋಗು. ನೀ ರಾಣಿ ತರ ಇರುವ ಯಾಕ? ನಿನಗೇನಾರ ಆರೋಗ್ಯದಾಗ ಏನಾರ ಸಮಸ್ಯೆ ಆತಂದ್ರೆ ಏನ್ ಮಾಡುದು? ಒಣ ಚಿಂತೆ ಮಾಡಿ ಏನಾರ ಮಾಡ್ಕೊಂಡೆ ಅಂದ್ರ?
ಹೌದವ್ವ, ನೀ ಹೇಳೋದು ಕರಿ ಐತಿ. ನನಗಂಕ್ರು ಒಂಥರ ಆಗ್ಬಿಡತಿ, ತಲೆನ ತಿರ್ಗಾಕತ್ತ ಬಿಟ್ಟತಿ.
ಅದಕ್ಕೆ ಅಕ್ಕ ನಿನ್ಗೆ ಹೇಳಕತ್ತೀನಿ. ಹೋಗು, ಒಂದಿಟ್ಟು ಆರಾಮ್ ತಗೋ. ನಾ ಈಕಿನ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತೀನಿ, ಹೋಗಿ ಅಕ್ಕ.
ಮನ್ಯಾಗ ಇಂಥವು ಅರಿವಿ ಹಾಕೋಬೇಡ ಅಂತ ಹೇಳಿ ಈಕಿಗೆ. ನೋಡವನು ಎಂತ ಅರಿವಿ ಹಾಕೊಂಡಾಳ, ಅವು ಬಗ್ಲು ಕಾಣುವಂತ ಅರಿವಿನ.
ನಾ ಎಲ್ಲ ಹೇಳ್ತೀನಿ ಹೋಗಿ ಅಕ್ಕ ನೀನು.
ಎಲ್ಲಿಂದ ಬಂದಾವೇನ ನಮ್ಮ ಜೋಡಾಗಿ.
ಅಯ್ಯೋ ನೇತ್ರ, ನಾ ಬೇಡನಂತೇಳಿ ಬ್ಯಾಸರ ಮಾಡ್ಕೋಬೇಡವ.
ಇಲ್ರಿ ಅತ್ತಿ, ಆದ್ರ ಅತ್ತಿಯರ ಬಾಯಿ ಬಂದಂಗ ಮಾತಾಡಿದ್ರಲ್ಲ, ಮನಸ್ಸು ಒಂಥರ ಆತು. ನೀವಂದಿದ್ದಕ್ಕೆ ನಾ ಏನು ಹಚ್ಕೊಲಿಲ್ಲ. ಆದ್ರ ಸೊಸಿನ ಅಲ್ಲ, ಆ ರೊಕ್ಕದ ಸಂಬಂಧ ನಾ ಹಿಂಗ ನಾಟಕ ಮಾಡ್ಕೊಂಡು ಬುಟ್ಟಿ ಹಾಕೊಂಡೇನಂದ್ರಲ್ಲ, ಅದ ಮನ್ಸಿಗೆ ನೋವಾತ.
ಆಕೆ ಹಂಗ ಯವ್ವ, ಮಗಂದು ಮಮಕಾರ ಭಾಳ ಐತಿ ನಮ್ಮ ಅಕ್ಕಗ, ಅದಕ್ಕೆ ಹಂಗೆಲ್ಲ ಮಮಕಾರ ಮಾತಾಡ್ಸತ್ತ. ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೋಡಿಲ್ಲ, ನಮ್ಮ ಹುಡುಗನ್ನ ಸೀದಾ ದಾರಿ ತರ್ಬೇಕು. ನೀ ತರ್ತಿ ಅನ್ನೋ ನಂಬಿಕೆ ನನಗೈತಿ. ಈ ಮನೆಗೆ ತಕ್ಕ ಸೊಸೆ ಅನ್ನೋದು ನನಗೂ ಗೊತ್ತೈತ್ವಾ. ಆದ್ರ ನೋಡ್ವಾ, ಎಲ್ಲದಕ್ಕೂ ಕಾಲ್ ಕೂಡಿ ಬರ್ಬೇಕಲ್ಲ. ಒಂದ್ ಸ್ವಲ್ಪ ದಿನ ನಿನಗೂ ತ್ರಾಸ ಆಗುತ್ತೆ. ಆದ್ರ ಏನ್ ಮಾಡೋದು, ಸ್ವಲ್ಪ ದಿನ ಸಹಿಸ್ಕೊಳಬೇಕು ನೀನು.
ಆಯ್ತು ರೀ ಅತ್ತಿ, ನೀವು ನನ್ನ ಹಿಂದಿರ್ತೀರಂದ್ರ ಏನಾದರೂ ಸಹಿಸ್ಕೊತೀನಿ ರೀ ನಾನು.
ಒಂದೆರಡು ಸೀರೆ ಕೊಡ್ತೀನಿ ನಾನು, ಉಟ್ಕೊರ್ವ. ಇಂಥವೆಲ್ಲ ಹಾಕೊಳಕ್ ಹೋಗ್ಬೇಡ. ಹಾಂ
ಹ್ಞೂ ರೀ ಅತ್ತಿ.
ಮನ್ಯಾಗ ನೋಡಿಲ್ಲ, ಅತ್ತಿಯರು ಮಾತಾಡೋದು ಬಿಟ್ರು, ಅಮ್ಮಾರು ಮಾತಾಡೋದು ಬಿಟ್ರು, ನಿನ್ನ ಗಂಡ ನೀನು ಮಾತಾಡ್ಸ್ಲಿಕ್ಕಂದ್ರೂ ಹೋಗಿ ಮಾತಾಡ್ಸು. ಚಾಪ ಕೊಡು. ಅವ್ರು ಏಟ್ ಮಾತಾಡಿದ್ರು ಅವ್ರು ಬೇದ್ರು ಏನು ಹಚ್ಕೊಳಕ್ ಹೋಗ್ಬೇಡ. ಆದ್ರ ನಿನ್ನ ಹೊಟ್ಟೆಯಾಗ ಒಂದು ಪಾಪ ಬಿಡಕತ್ತೈತಿವ. ಹಾಂ, ನಿನ್ನ ಆರೋಗ್ಯನ ಚಂದ ಇಡುವ. ನಿಮ್ಮ ಅಜ್ಜ ಅಮ್ಮಗೆ ಏನೂ ಆಗಂಗಿಲ್ಲ, ಅವ್ರ ಹಿಂದೆ ನಾ ಅದೀನಿ. ನಿಮ್ಮ ಅಜ್ಜ ಅಮ್ಮಗ ನಾ ಮಾತು ಕೊಟ್ಟಂಗ ನಾನು ನಿನ್ನ ಜೀವನ ಹಾಳಾಗಕ್ ಬಿಡ್ಲಿಲ್ಲ. ಹಾಂ, ಇನ್ನ ನೋಡುವ, ನಿನ್ನ ಕೈಯಾಗೈತಿ ನಿನ್ನ ಗಂಡನ ಹೊಲಸ್ಕೊಳೋದು. ಅವನು ಅಂತವಲ್ಲ, ಏನು ಮಾಡೋದು? ಅತಿಯಾದ ತಾಯಿ ಪ್ರೀತಿಯಿಂದ ಹಂಗತಿ ಆಗ್ಯಾನ. ಒಬ್ಬವನ ಮಗ ಅಂತೇಳಿ ನಮ್ಮ ಅಕ್ಕ ತಲೆ ಮ್ಯಾಗ ಇಟ್ಕೊಂಡು ಮೆರೆಸ್ಬಿಟ್ಲ, ಅದಕ್ಕೆ ಹಂಗತಿ ಆಗ್ಯಾನವ. ಹಾಂ, ಏನು ಹಚ್ಕೊಳಕ್ ಹೋಗ್ಬೇಡ ನಮ್ಮ ಸೊಸೆಯ. ನೋಡಿಲ್ಲ, ನಿನ್ನ ಹಿಂದೆ ನಾ ಅದೀನಿ, ಏನಾರ ಬೇಕಾತಂದ್ರೆ ನಾನು ಕೇಳು. ಆದ್ರ ನೋಡುವ, ಈಗ ನಾನ ನಿಂತು ಹಿಂಗೆಲ್ಲ ಮಾಡೀನಿ ಅಂತ ಗೊತ್ತಾತಂದ್ರ ಮನ್ಯಾಗ ಕದ್ನಕ್ ಮೂಲ ಆಕ್ಕವ್ ಅಷ್ಟ, ಮತ್ತೆ ಇನ್ನೊಂದೇನಿಲ್ಲ.
ನನಗೂ ಅರ್ಥ ಆಗತ್ತೆ ರೀ ಅತ್ತಿ.
ವಿವಾಹ ಬಂಧನ 2 ಎಪಿಸೋಡ್ ಬೇಕನ್ನೋರು ಕಮೆಂಟ್ನಾಗ ನಮ್ಗೆ 2 ವಿಡಿಯೋ ಬೇಕು ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ಇದಕ್ಕೆ ಹೆಚ್ಚಿನ ಸಪೋರ್ಟ್ ಮಾಡಿದ್ರಂದ್ರೆ ಈ ಕಥೆನ ಇನ್ನೂ ಮುಂದುವರಿಸ್ತೀನಿ. ಇದು ಇನ್ನೂ ಬರ್ಬರ್ತಾ ಚಂದ ಆಗತ್ತೆ ರೀ. ಇನ್ನು ಇದನ್ನು ಒಟ್ಟೆ ಎಪಿಸೋಡ್ ಮಿಸ್ ಮಾಡ್ಲಾರ್ದಂತ ಹಾಕಿನಿ. ವಿವಾಹ ಬಂಧನ 2 ಎಪಿಸೋಡು ಮತ್ತು ಪ್ರೀತಿಯ ಚಿಲುಮೆ 2 ಎಪಿಸೋಡ್ ಹಾಕ್ಬೇಕಂತ ಮಾಡೀನಿ. ನೀವು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಾಗ ಬರೋದು ಕಳಿಸ್ರಿ. ನಿಮ್ಮ ಅಭಿಪ್ರಾಯ ಹೆಂಗಿರುತ್ತೋ ಅದನ್ನ ನೋಡಿಕೊಂಡು ನಾನು ವಿಡಿಯೋ ಮಾಡಿ ಹಾಕೀನಿ ರೀ. ಅಂದ್ರೆ ನಿಮ್ಮ ಅಭಿರುಚಿ ತಕ್ಕಂತೆ ನಾನು ಮಾಡಿ ಹಾಕ್ಬೇಕಲ್ರಿ, ಹೌದಿಲ್ಲ? ನೀವು ಈ ವಿವಾಹ ಬಂಧನ ಕತೆಗೆ ಸಪೋರ್ಟ್ ಮಾಡಿದ್ರಂದ್ರೆ ನಾನು ಇದನ್ನ 2 ವಿಡಿಯೋ ಹಾಕೇ ಹಾಕೀನಿ ರೀ. ಬರೋಣ್ರಿ, ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಸರ್ವೇ ಜನ ಸುಖಿನ ಭವಂತು.